ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ತಂದೆ ತಾಯಿಗೂ ಒಂದು ಕನಸಿರುತ್ತೆ, ತನ್ನ ಮಗು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರಬೇಕು ಅಂತ. ಆದರೆ ಅನೇಕ ಬಾರಿ ಮಕ್ಕಳು ಎಷ್ಟೇ ಓದಿದರೂ ಅಂಕಗಳು ಬರುವುದಿಲ್ಲ ಅಥವಾ ಓದಿನಲ್ಲಿ ಆಸಕ್ತಿಯೇ ಇರುವುದಿಲ್ಲ. ಇದಕ್ಕೆ ಕಾರಣವೇನು? ನೋಡಿ ವೀಕ್ಷಕರೇ, ಮಗು ಹುಟ್ಟುವಾಗಲೇ ತನ್ನ ಜೊತೆ ಕೆಲವು ಸಂಸ್ಕಾರ ಮತ್ತು ಗ್ರಹಬಲವನ್ನು ಹೊತ್ತು ತಂದಿರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕ್ಕಳ ಬಾಲ್ಯದ ನಡವಳಿಕೆಯನ್ನು ನೋಡಿ ಅವರು ಭವಿಷ್ಯದಲ್ಲಿ ಡಾಕ್ಟರ್, ಇಂಜಿನಿಯರ್, ವಿಜ್ಞಾನಿ ಅಥವಾ I A S ಅಧಿಕಾರಿ ಆಗ್ತಾರಾ ಅನ್ನೋದನ್ನು ನಿಖರವಾಗಿ ಹೇಳಬಹುದು. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಓದಿನಲ್ಲಿ ಅತಿ ಎತ್ತರಕ್ಕೆ ಹೋಗುವ ಮಕ್ಕಳಲ್ಲಿರುವ ಆ ಮೂರು ರಹಸ್ಯ ಲಕ್ಷಣಗಳನ್ನು ನಾನು ಆಳವಾಗಿ ವಿವರಿಸ್ತೀನಿ. ವೀಕ್ಷಕರೇ, ನಿಮ್ಮ ಮಗುವಿನಲ್ಲಿ ಈ ಲಕ್ಷಣಗಳಿದ್ದರೆ ನೀವು ಅದೃಷ್ಟವಂತರು. ಒಂದು ವೇಳೆ ಇಲ್ಲದಿದ್ದರೆ ಅದನ್ನು ಜ್ಯೋತಿಷ್ಯದ ಮೂಲಕ ಹೇಗೆ ಸರಿಪಡಿಸಬಹುದು ಅನ್ನೋದನ್ನು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ತಾಳ್ಮೆಯಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಈಗ ಅಸಲಿ ವಿಷಯಕ್ಕೆ ಬರೋಣ. ನಿಮ್ಮ ಮಗು ಓದಿನಲ್ಲಿ ಹಿಂದೆ ಬಿದ್ದಾಗ ನೀವು ಸಾಮಾನ್ಯವಾಗಿ ಏನು ಮಾಡ್ತೀರಾ? ಟ್ಯೂಷನ್ಗೆ ಸೇರಿಸ್ತೀರಾ ಅಥವಾ ಸರಿಯಾಗಿ ಓದು ಅಂತ ಬೈತೀರಾ ಅಲ್ವಾ? ಆದರೆ ಮಗುವಿನ ಬುದ್ಧಿಶಕ್ತಿ ಅನ್ನೋದು ಕೇವಲ ಪುಸ್ತಕದಲ್ಲೂ ಇಲ್ಲ, ಸ್ಕೂಲಿನಲ್ಲೂ ಇಲ್ಲ. ಅದು ಇರೋದು ಅವರ ಮೆದುಳಿನ ಶಕ್ತಿ ಮತ್ತು ಗ್ರಹಗಳ ಈ ಮೂರು ಕಂಬಗಳ ಮೇಲೆ. ಆ ಮೂರು ಕಂಬಗಳ್ಯಾವುವು ಇವಾಗ ಹೇಳ್ತೀನಿ ಬನ್ನಿ. ಮೊದಲನೇ ಕಂಬ ಗ್ರಹಣ ಶಕ್ತಿ. ವೀಕ್ಷಕರೇ, ಕೆಲವು ಮಕ್ಕಳು ಒಮ್ಮೆ ಕೇಳಿದರೆ ಸಾಕು, ಅದನ್ನು ಪಟಪಟನೆ ಹೇಳ್ತಾರೆ. ಇದನ್ನು ಜ್ಯೋತಿಷ್ಯದಲ್ಲಿ ಬುಧ ಗ್ರಹದ ಪ್ರಭಾವ ಅಂತೀವಿ. ನಿಮ್ಮ ಮಗುವಿಗೆ ವಿಷಯವನ್ನು ಬೇಗ ಅರ್ಥ ಮಾಡಿಕೊಳ್ಳೋಕೆ ಆಗ್ತಿಲ್ಲ ಅಂದರೆ ಅವರ ಕ್ಯಾಚಿಂಗ್ ಪವರ್ ಕಮ್ಮಿ ಇದೆ ಅಂತ ಅರ್ಥ. ಇದು ನಿಮ್ಮ ಮಗುವಿನ ತಪ್ಪಲ್ಲ, ಅದು ಅವರ ಗ್ರಹಬಲದ ಕೊರತೆ. ಇದು ಸರಿಯಾಗಿದೆಯೇ ಅಥವಾ ಇಲ್ವಾ ಅನ್ನೋದನ್ನು ಈ ಮೂರು ಮಹಾಲಕ್ಷಣಗಳು ನಿಮಗೆ ತಿಳಿಸಿಕೊಡುತ್ತವೆ. ವೀಕ್ಷಕರೇ, ಇನ್ನು ಎರಡನೇ ಕಂಬ ಶೇಖರಣಾ ಶಕ್ತಿ. ಮಗು ಬೆಳಿಗ್ಗೆ ಓದಿದ್ದನ್ನು ಸಾಯಂಕಾಲದೊಳಗೆ ಮರೆತು ಹೋಗ್ತಿದೆಯಾ? ಎಕ್ಸಾಮ್ ಹಾಲ್ಗೆ ಹೋದಾಗ ತಲೆ ಖಾಲಿಯಾದಂತೆ ಭಾಸವಾಗ್ತಿದೆಯಾ? ವೀಕ್ಷಕರೇ, ಇದು ಗುರುಗ್ರಹದ ಶಕ್ತಿ ಕಮ್ಮಿ ಇರೋದರ ಲಕ್ಷಣ. ಜ್ಞಾನವನ್ನು ಮೆದುಳಿನಲ್ಲಿ ಭದ್ರವಾಗಿ ಇಟ್ಟುಕೊಳ್ಳೋಕೆ ಈ ಗುರುಬಲ ಬೇಕೇ ಬೇಕು. ಈ ಶಕ್ತಿ ಇರುವ ಮಕ್ಕಳೇ ಭವಿಷ್ಯದಲ್ಲಿ ದೊಡ್ಡ ಪದವಿಯನ್ನು ಅಲಂಕರಿಸೋದು. ಇನ್ನು ಮೂರನೆಯ ಕಂಬ ಏಕಾಗ್ರತೆಯ ಶಕ್ತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಮೊಬೈಲ್ ಮತ್ತು ಟಿವಿ ನಡುವೆ ಮಗುವಿನ ಮನಸ್ಸು ಒಂದು ಕಡೆ ನಿಲ್ಲೋದೇ ಇಲ್ಲ. ಇದು ಚಂದ್ರಗ್ರಹದ ಚಂಚಲತೆ. ಮನಸ್ಸು ಚಂಚಲವಾಗಿದ್ದರೆ ಎಷ್ಟೇ ಬುದ್ಧಿವಂತ ಮಗುವು ಓದಿನಲ್ಲಿ ಫೇಲ್ ಆಗುತ್ತೆ. ನಿಮ್ಮ ಮಗುವಿನ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವ ಆ ಮ್ಯಾಜಿಕ್ ಎಲ್ಲಿದೆ ಗೊತ್ತಾ? ಆತ್ಮೀಯ ಪೋಷಕರೇ, ಇವತ್ತು ನಾನು ಹೇಳುವ ಆ ಮೂರು ಮಹಾಲಕ್ಷಣಗಳು ಈ ಮೂರು ಕಂಬಗಳನ್ನು ಗಟ್ಟಿಗೊಳಿಸುತ್ತವೆ. ನಿಮ್ಮ ಮಗುವಿನಲ್ಲಿ ಈ ಲಕ್ಷಣಗಳನ್ನು ನೀವು ಗುರುತಿಸಿಬಿಟ್ಟರೆ ಆ ಮಗು ಕೇವಲ ಓದಿನಲ್ಲಿ ಮಾತ್ರವಲ್ಲ, ಇಡೀ ಜೀವನದಲ್ಲಿ ಯಾರಿಗೂ ಸೋಲದಂತಹ ವ್ಯಕ್ತಿಯಾಗಿ ಬೆಳೆಯುತ್ತೆ. ವೀಕ್ಷಕರೇ, ಆ ಲಕ್ಷಣಗಳನ್ನು ಕೇಳಿದರೆ ನೀವು ಬೆರಗಾಗ್ತೀರಾ. ಅವುಗಳು ನಿಮ್ಮ ಮಗುವನ್ನು ಅದ್ಭುತ ಸಾಧಕನನ್ನಾಗಿ ಮಾಡೋದು ಹೇಗೆ ಅನ್ನೋದನ್ನು ಈಗ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ ಕೇಳಿ. ವೀಕ್ಷಕರೇ, ಮೊದಲನೇ ಮಹಾಲಕ್ಷಣ, ನಿಮ್ಮ ಮಗು ನಿಮ್ಮನ್ನು ಪ್ರಶ್ನೆಗಳಿಂದ ಕಾಡುತ್ತಿದೆಯೇ? ಅಮ್ಮ, ಚಂದ್ರ ನಮ್ಮ ಜೊತೆಯೇ ಯಾಕೆ ಬರ್ತಾನೆ? ಗಿಡಕ್ಕೆ ಹಸಿರು ಬಣ್ಣನ ಯಾರು ಹಚ್ಚಿದ್ದು? ಇಂತಹ ವಿಚಿತ್ರ ಪ್ರಶ್ನೆಗಳನ್ನು ಕೇಳುವ ಮಗುವನ್ನು ನಾವು ಸಾಮಾನ್ಯವಾಗಿ ಗಲಾಟೆ ಮಾಡಬೇಡ ಅಂತ ಸುಮ್ಮನಿರಿಸ್ತೀವಿ. ಆದರೆ ಜ್ಯೋತಿಷ್ಯದ ಪ್ರಕಾರ ಇದು ಉಚ್ಚ ಬುಧನ ಲಕ್ಷಣ. ವೀಕ್ಷಕರೇ, ಇಂತಹ ಮಕ್ಕಳು ಮುಂದೆ ಹೋದರೆ I A S, I P S ಅಥವಾ ದೊಡ್ಡ ಸಂಶೋಧಕರಾಗ್ತಾರೆ. ಅವರಿಗೆ ಪ್ರತಿಯೊಂದರ ಮೂಲ ತಿಳಿಯುವ ಹಂಬಲ ಇರುತ್ತೆ. ಆದರೆ ಪೋಷಕರಿಗೆ ಒಂದು ಎಚ್ಚರಿಕೆ, ನಿಮ್ಮ ಮಗು ಪ್ರಶ್ನೆ ಕೇಳುವುದನ್ನು ನಿಲ್ಲಿಸಿದ ದಿನ ಅವರ ಬುದ್ಧಿಶಕ್ತಿ ಕುಂಠಿತವಾಗಲು ಶುರು ಮಾಡಿದೆ ಎಂದರ್ಥ.
ಅವರಿಗೆ ಉತ್ತರ ಗೊತ್ತಿಲ್ಲದಿದ್ದರೂ ಅವರ ಜೊತೆ ಕುಳಿತು ಉತ್ತರ ಹುಡುಕುವ ಆಟ ಆಡಿ. ಇನ್ನು ಎರಡನೆಯ ಲಕ್ಷಣ, ಮಗು ಯಾವುದಾದರೂ ಒಂದು ಕೆಲಸದಲ್ಲಿ ತನ್ನನ್ನೇ ತಾನು ಮರೆಯುತ್ತಿದೆಯೇ? ಮಗು ಚಿತ್ರ ಬಿಡಿಸುವಾಗ ಅಥವಾ ಒಂದು ಬೊಂಬೆಯನ್ನು ರಿಪೇರಿ ಮಾಡುವಾಗ ನೀವು ಕರೆದರೂ ಓಡೋಗದಷ್ಟು ಅದರಲ್ಲಿ ಮುಳುಗಿ ಹೋಗುತ್ತಿದ್ದರೆ ಅದು ಶನಿ ಮತ್ತು ಐದನೇ ಮನೆಯ ಬಲವನ್ನು ತೋರಿಸುತ್ತದೆ. ಇದಕ್ಕೆ ನಾವು ಡೀಪ್ ವರ್ಕ್ ಅಂತ ಕರಿತೀವಿ. ವೀಕ್ಷಕರ, ಇಂತಹ ಮಕ್ಕಳು ಭವಿಷ್ಯದಲ್ಲಿ ಅತ್ಯುತ್ತಮ ಸರ್ಜನ್, ಸಾಫ್ಟ್ವೇರ್ ಆರ್ಕಿಟೆಕ್ಟ್ ಅಥವಾ ಗಗನಯಾನಿಗಳಾಗ್ತಾರೆ. ಇವರಿಗೆ ಗಂಟೆಗಟ್ಟಲೆ ಕುಳಿತು ಓದುವ ತಾಳ್ಮೆ ಹುಟ್ಟಿನಿಂದಲೇ ಬಂದಿರುತ್ತೆ. ವೀಕ್ಷಕರ, ಇಂತಹ ಮಕ್ಕಳಿಗೆ ಟಿವಿಯ ಗದ್ದಲವಿಲ್ಲದ ಶಾಂತವಾದ ಪರಿಸರ ನೀಡಿ. ಅವರ ಏಕಾಗ್ರತೆಯನ್ನು ಎಂದೂ ಭಂಗ ಮಾಡಬೇಡಿ. ಇನ್ನು ಮೂರನೇ ಮತ್ತು ಅತಿ ಮುಖ್ಯ ಲಕ್ಷಣ, ಮಗು ತಾನು ಕಲಿತಿದ್ದನ್ನು ಇತರರಿಗೆ ಅಥವಾ ತನ್ನ ಗೊಂಬೆಗಳಿಗೆ ಟೀಚರ್ ಥರ ಹೇಳಿಕೊಡ್ತಿದೆಯೇ? ವೀಕ್ಷಕರೇ, ಇದನ್ನು ಜ್ಯೋತಿಷ್ಯದಲ್ಲಿ ಸರಸ್ವತಿ ಯೋಗ ಎನ್ನಲಾಗುತ್ತದೆ. ಕಲಿತ ವಿಷಯವನ್ನು ಇನ್ನೊಬ್ಬರಿಗೆ ಅರ್ಥವಾಗುವಂತೆ ವಿವರಿಸುವುದು ಜಗತ್ತಿನ ಅತಿ ದೊಡ್ಡ ಕಲೆ. ಇದು ಗುರು ಮತ್ತು ಶುಕ್ರನ ಸಂಯೋಜನೆಯಿಂದ ಮಾತ್ರ ಸಾಧ್ಯ. ವೀಕ್ಷಕರ, ಇಂತಹ ಮಕ್ಕಳು ಮುಂದೆ ಮಹಾನ್ ಉಪನ್ಯಾಸಕರು, ವಕೀಲರು ಅಥವಾ ದೊಡ್ಡ ಕಂಪನಿಗಳ ಸಿಇಒಗಳಾಗ್ತಾರೆ. ಇವರಲ್ಲಿ ನಾಯಕತ್ವದ ಗುಣ ರಕ್ತದಲ್ಲೇ ಬಂದಿರುತ್ತೆ. ಆದರೆ ಪೋಷಕರಿಗೆ ಒಂದು ಸಲಹೆ, ನಿಮ್ಮ ಮಗುವಿಗೆ ದಿನಕ್ಕೆ ಒಂದು ಹೊಸ ವಿಷಯವನ್ನು ಕಲಿಸಿ, ಅದನ್ನು ನಿಮಗೆ ಮರಳಿ ವಿವರಿಸಲು ಹೇಳಿ. ಇದರಿಂದ ಅವರ ಆತ್ಮವಿಶ್ವಾಸ ದುಪ್ಪಟ್ಟಾಗುತ್ತದೆ. ವೀಕ್ಷಕರೇ, ಒಂದು ವೇಳೆ ನಿಮ್ಮ ಮಗುವಿನಲ್ಲಿ ಈ ಲಕ್ಷಣಗಳು ಕಡಿಮೆ ಇದ್ದರೆ ಚಿಂತಿಸಬೇಡಿ. ಈ ಪರಿಹಾರಗಳನ್ನು ಪಾಲಿಸಿ. ಮೊದಲ ಪರಿಹಾರ ಬುಧ ಯಂತ್ರ. ವೀಕ್ಷಕರೇ, ಮಗುವಿನ ಓದಿನ ಕೋಣೆಯಲ್ಲಿ ಉತ್ತರ ದಿಕ್ಕಿಗೆ ಒಂದು ಸಣ್ಣ ಹಸಿರು ಗಿಡವನ್ನು ಇಡಿ. ಇದು ಬುಧ ಗ್ರಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇನ್ನು ಎರಡನೆಯ ಪರಿಹಾರ ಸರಸ್ವತಿ ಮಂತ್ರ. ಪ್ರತಿದಿನ ಬೆಳಿಗ್ಗೆ ಮಗುವಿಗೆ ಸ್ನಾನ ಮಾಡಿಸಿ ಓಂ ಐಂ ಸರಸ್ವತಿಯೇ ನಮಃ ಮಂತ್ರವನ್ನು ಹನ್ನೆರಡು ಬಾರಿ ಹೇಳಿಸಿ. ಇನ್ನು ಮೂರನೆಯ ಪರಿಹಾರ ಧಾನ್ಯದಾನ. ಬುಧವಾರದಂದು ಮಗುವಿನ ಕೈಯಿಂದ ಹಸಿರು ಹೆಸರು ಕಾಳನ್ನು ಹಸುವಿಗೆ ತಿನ್ನಿಸಿ. ಇದರಿಂದ ಮಗುವಿನ ಜ್ಞಾಪಕ ಶಕ್ತಿ ಅದ್ಭುತವಾಗಿ ಬೆಳೆಯುತ್ತದೆ. ವೀಕ್ಷಕರೇ, ಕೊನೆಯದಾಗಿ ಹೇಳುವುದಾದರೆ, ಪ್ರತಿಯೊಂದು ಮಗುವು ವಿಶಿಷ್ಟವಾದ ಪ್ರತಿಭೆಯನ್ನು ಹೊಂದಿರುತ್ತದೆ. ಆದರೆ ಪೋಷಕರಾದ ನಾವು ಅದನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕಷ್ಟೇ. ಮೇಲೆ ಹೇಳಿದ ಈ ಮೂರು ಲಕ್ಷಣಗಳಲ್ಲಿ ನಿಮ್ಮ ಮಗುವಿನಲ್ಲಿ ಯಾವ ಲಕ್ಷಣವಿದೆ ಅಥವಾ ನಿಮ್ಮ ಮಗು ಓದಿನಲ್ಲಿ ಯಾವ ಸಮಸ್ಯೆಯನ್ನು ಎದುರಿಸುತ್ತಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಮಗುವಿನ ರಾಶಿ ಮತ್ತು ಸಮಸ್ಯೆಯನ್ನು ತಿಳಿಸಿದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಪರಿಹಾರ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸ್ತೀನಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಪೋಷಕ ಮಿತ್ರರಿಗೆ ಶೇರ್ ಮಾಡಿ. ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಧನ್ಯವಾದಗಳು.